ರಿಲೀಸ್ ಆಗೋವರೆಗೂ, ರಿಲೀಸ್ ಆದಮೇಲೂ ಕೂಡ ಮಾಧ್ಯಮದವರು ಸಾಕಷ್ಟು ಒಳ್ಳೆ ಪ್ರಚಾರ ಕೊಟ್ಟಿದ್ದೀರಿ. ಅದಕ್ಕೆ ಹೊಂಬಾಳೆ ಫಿಲಮ್ಸ್ ಪರವಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ thanks ಹೇಳ್ತಾ, ವಿಜಯ್ ಕುಮಾರ್ ಸರ್ ಕೆಲಸದ ಒತ್ತಡದಿಂದ ಬಂದಿಲ್ಲ, ಹಾಗಾಗಿ ಅವರು ಕೂಡ ಪರ್ಸ್ನಲ್ ಎಲ್ಲ ನಿಮ್ಗೆಲ್ಲರಿಗೂ thanks ಹೇಳಿದ್ದಾರೆ. ಸೊ ಡೈರೆಕ್ಟ್ರಿಂದನೇ ಈ ಸಕ್ಸಸ್ ಮೀಟ್ಗೆ ಚಾಲನೆ ಕೊಡೋಣ ಅಂತ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ಆ, ಎಲ್ಲ ಮಾಧ್ಯಮ ಮಿತ್ರರಿಗೂ ಆ, ನಮ್ಮ ಇಡೀ ತಂಡದ ಪರವಾಗಿ, ಹೊಂಬಾಳೆ ಫಿಲಮ್ಸ್ ಪರವಾಗಿ ಹೃದಯ ತುಂಬಿದ ಕೃತಜ್ಞತೆಗಳು. ಯಾಕಂದರೆ ಈ ಒಂದು ಒಂದು ಕ್ಲಿಷ್ಟಕರವಾದಂಥ ಪರಿಸ್ಥಿತಿ ಇತ್ತು. ರಿಲೀಸ್, ಎಲೆಕ್ಷನ್ನು, I P ಎಲ್ಲು, ಒಂದು ಕಡೆ ಆ, ವಿಪರೀತವಾದಂಥ ಹೀಟ್ ಸಮ್ಮರು, ಇದ್ರ ಮಧ್ಯೆ ಕೂಡ ಇಷ್ಟು ಪ್ಯಾಕ್ಡ್ ಆಗಿ ಫ್ಯಾಮಿಲೀಸ್ ಬಂದು ಈ ಸಿನಿಮಾನ ಹರಿಸಿರೋದು, ಜನಗಳು, ಅಭಿಮಾನಿಗಳು, ಕನ್ನಡಿಗರು, ಇದಕ್ಕೆ ಮುಖ್ಯ ಕಾರಣ ನೀವುಗಳು. ನೀವು ತಲುಪಿಸಿದಂಥ ರೀತಿ ಡೇ ಒನ್ನಿಂದ ನಮ್ಮ ಜೊತೆ, ಆ, ಈ ಎಲೆಕ್ಷನ್ ಮಧ್ಯೆ ಕೂಡ ಸ್ಲಾಟ್ಸ್ ಇಲ್ಲದೆ ಇರೋ ಟೈಮಲ್ಲೂ ನಮಗೆ ಪ್ರಮೋಷನ್ಸ್ ಮಾಡಿಕೊಟ್ಟಿದ್ದೀರಾ, ನಮ್ಮ ಜೊತೆ ಇದ್ದೀರಾ. ಸೊ ನಿಮ್ಮೆಲ್ರಿಗೂ ಆ, ಈ ಒಂದು thanks ಮೀಟಿನ ಉದ್ದೇಶ ಬಂದು ನಿಮ್ಮೆಲ್ಲರಿಗೂ thanks ಹೇಳಬೇಕು. ಇಡೀ ತಂಡದ ಪರವಾಗಿ ಆ, ನಮ್ಮ ಎಲ್ಲ ನಮ್ಮ ಜೊತೆ ನಿನ್- ನಮ್ಮ ಜೊತೆ ನಿಂತಂಥ ನಿಮ್ಮಗಳಿಗೆ ಮುಖ್ಯವಾಗಿ ನಾವು ಈ ಒಂದು ಸಂದರ್ಭನ ಅರ್ಪಿಸ್ಬೇಕು ಅಂತಲೇ ಈ ಒಂದು thanks ಮೀಟ್ನ ಕರೆದಿದ್ದು. ಆಮೇಲೆ ಇವತ್ತು ಸಿನಿಮಾ ಮೂರನೇ ವಾರಕ್ಕೆ ಕಾಲಿಟ್ಟಿದೆ ನಿನ್ನೆಯಿಂದ. ಸೊ ನಿನ್ನೆಯಿಂದನೂ ಆ, ಇನ್ನೂ ಆಡಿಯನ್ಸ್ ಗ್ರೋ ಆಗ್ತಾನೆ ಇದ್ದಾರೆ, because word of mouth ಅಷ್ಟು ಚೆನ್ನಾಗಿರೋದ್ರಿಂದ ಎಲ್ಲ ವರ್ಗದ ಜನಗಳು, ಎಲ್ಲ ವಯೋಮಾನದ ಪ್ರೇಕ್ಷಕರು ಬರ್ತಾ ಇದ್ದಾರೆ. ಸೊ ನನಗೆ ತುಂಬ ಖುಷಿಯಾದಂಥ ವಿಚಾರ, ಫಸ್ಟ್ ಫಿಲಮ್ಮು ಯುವರಾಜ್ ಕುಮಾರ್ಗೆ ಈ ಥರದೊಂದು ರಿಸೆಪ್ಷನ್ ಸಿಕ್ಕಿತ್ತು, ಅದು ನಮ್ಮ ಸಿನಿಮಾ ಮೂಲಕ. ಅದು ನನಗೆ ತುಂಬ ಹೆಮ್ಮೆ ಕೊಟ್ಟಂಥ ವಿಷಯ, ನನಗಾಗಲಿ, ಹೊಂಬಾಳೆ ಫಿಲಮ್ಸ್ ವಿಜಯ್ ಕಿರಗಂದೂರ್ ಅವ್ರಿಗಾಗಲಿ. ಸೊ ಗುರುನ ಜನ ಒಪ್ಕೊಂಡಿರೋ ರೀತಿ, ಅಪ್ಕೊಂಡಿರೋ ರೀತಿ ಅದು ತುಂಬ ಖುಷಿ ಕೊಡುತ್ತೆ. ಆಮೇಲೆ ಸಿನಿಮಾಗೆ ಸ್ಪಂದಿಸಿರೋ ರೀತಿ, ಎಮೋಷನ್ಸ್ಗಾಗಲಿ, ಸಿನಿಮಾದ ಕಂಟೆಂಟ್ಗಾಗಲಿ, ಅದ್ರ ಜೊತೆ ನೀವು ಪ್ರತಿ ಹೆಜ್ಜೆಯಲ್ಲೂ ನೀವು ನಿಂತು ಬೆಂತಟ್ಟಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ. ಸೊ ಎಲ್ಲ ನನ್ನ ಸ್ನೇಹಿತರು, ನನ್ನ ಆ, ಜೊತೆಗಿದ್ದಂಥ ನೀವುಗಳು ಎಲ್ಲರಿಗೂ ನಿಮಗೆ ನನ್ನ ಮನಸಾರೆ ಕೃತಜ್ಞತೆಗಳು ಹೇಳ್ತೀನಿ. Thank you so much. ಅದು ಈ ಕ್ರೂಷಿಯಲ್ ಟೈಮಲ್ಲಿ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Thank you.